ಧರ್ಮಸ್ಥಳ ಮೂಲ ಮಠ ಅದು ಮೊದಲಿಂದನೂ ಇದೆ. ಧರ್ಮಸ್ಥಳದೊಳಗೆ ವೀರೇಂದ್ರ ಹೆಗ್ಗಡೆಯವರು ಅಂಥೇಳಿ ಅವರು ರಾಜ ಋಷಿ ಅಂತಾರೆ ಅವರಿಗೆ. ಅವರಿಗೆ ಧರ್ಮಾತ್ಮ ಅದಾರ ಅವರು. ಎಲ್ಲರಿಗೂ ಹಿತವನ್ನು ಉಂಟು ಮಾಡ್ತಾರೆ ಅವರು. ಯಾರೇ ಬರಲಿ ಅವ್ರಿಗೆ ಇವರಿಗೆ ಅಂತ ಅನ್ನದೇ ಭೇದ ಭಾವ ಮಾಡ್ದೇ ಅವ್ರು ಮೊದಲಿಂದನೂ ಕೂಡ ಅವರು ಅಲ್ಲಿ ಒಂದು ಪೂಜೆಯನ್ನು ಮಾಡ್ಕೊತ ಬರ್ತಿರ್ತಾರೆ. ಆ ಪೂಜೆಯನ್ನು ಮಾಡ್ಕೊತ ಬಂದಾಗ ಅವರಿಗೆ ಸಮೃದ್ಧಿ ಎಲ್ಲ ಥರದ್ದು ಅವರಿಗೆ ವ್ಯಾಖ್ಯಾನ ಮಾಡೋದು ಆಗಲಿ, ಯಾವುದೇ ಒಂದು ಅಲ್ಲಿ ಬರುವಂಥ ಭಕ್ತರಿಗೆ ಯಾರಿಗೂ ಮನಸ್ಸು ನೋವು ಮಾಡೋಂಗಿಲ್ಲ, ಯಾರಿಗೂ ಮಾಡೋದಿಲ್ಲ, ಮಾಡೋದೂ ಇಲ್ಲ. ಯಾಕಂತಂದ್ರೆ ಅವ್ರದ್ದು ಮೊದಲಿಂದನೂ ಅವ್ರಿಗೆ ಅಜ್ಜ ಅವರಜ್ಜ ಹಂಗೆಲ್ಲ ಅಲ್ಲಿಂದ ಧರ್ಮಸ್ಥಳವನ್ನು ಭಾಳ ವರ್ಷದಿಂದ, ಭಾಳ ವರ್ಷದಿಂದ ನಡ್ಸ್ಕೊತ ಬಂದಾರ ಅದನ್ನು. ಈಗಾದರೂ ಕೂಡ ಕರ್ನಾಟಕದವ್ರು ಅಷ್ಟೇ ಅಲ್ಲ, ಮಹಾರಾಷ್ಟ್ರದವರು ಬರ್ತಾರೆ, ಮಧ್ಯಪ್ರದೇಶದವ್ರು ಬರ್ತಾರೆ, ಭಾಳಷ್ಟು ಜನ ಬರ್ತಾರೆ. ಎಲ್ಲರೂ ಭಕ್ತರು ಬರ್ತಾರೆ ಅಲ್ಲಿ. ಯಾರೂ ಬಂದರೂ ಕೂಡ ಅವರಿಗೆ ಅಲ್ಲಿ ಪೂಜೆ ಮಾಡಿಸ್ತಾರೆ. ಅವರಿಗೆ ತಮಗೇನು ಆಗ್ತೈತಿ, ಅವರಿಗೆ ಜೈನರು ಹೋದ್ರೆ ಅವರಿಗೆ ರಾತ್ರಿ ಊಟ ಕೊಡೋಂಗಿಲ್ಲ, ಹಗಲೇ ಕೊಡ್ತಾರೆ. ಯಾರು ಹೆಂಗೆ ಬರ್ತಾರೆ ಅವ್ರಿಗೆಲ್ಲರಿಗೂ ಅನುಕೂಲ ಮಾಡಿಕೊಡ್ತಾರೆ. ವ್ರತ ನಿಯಮಗಳನ್ನು ಯಾರಿಗೂ ಉಲ್ಲಂಘನೆ ಮಾಡೋದಿಲ್ಲ. ಯಾರು ಶತ್ರು ಬಂದರೂ ಕೂಡ ಮಿತ್ರ ಆಗ್ಬೇಕಲ್ಲಿ, ಅಂಥ ಧರ್ಮಸ್ಥಳ ಅದು.